ವೀಕ್ಷಕರೇ, ಪ್ರಸ್ತುತ ಸಮಾಜದಲ್ಲಿ ಯಾವೆಲ್ಲ ರೀತಿಯ ಚಟುವಟಿಕೆಗಳು ನಡೀತಾ ಇದೆ, ಯಾವ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇದೆ, ಹಾಗೆ ಸಮಾಜಮುಖಿ ಕೆಲಸಗಳು ಎಷ್ಟು, ಆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರೋರಾದರೂ ಯಾರು, ಯಾವ ರೀತಿಯಲ್ಲಿ ಮಾಡ್ತಿದ್ದಾರೆ, ಹೀಗೆ ಸಾಮಾಜಿಕ ಮುಖಿಯಾಗಿ ನಾವೆಲ್ಲರೂ ಚಿಂತನೆ ಮಾಡ್ತಾ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಮಗೆ ಸಿಗೋದು ಒಂದಷ್ಟು ಒಳಿತುಗಳು, ಸಾಕಷ್ಟು ಕೆಡಕುಗಳು. ಯಾಕೆ ಹೀಗಾಗ್ತಾ ಇದೆ? ಪ್ರಸ್ತುತ ಸಮಾಜದಲ್ಲಿ ಒಳಿತು, ಒಳ್ಳೆತನ, ಮಾನವೀಯತೆ ಇದೆಲ್ಲದು ಎಲ್ಲಿ ಹೋಗಿ ಸೇರ್ಕೊಂಡಿದೆ ಅಂತ ಹುಡುಕಬೇಕಾದಂಥ ಸಂದರ್ಭ ಈಗ ಒದಗಿ ಬಂದಿದೆ. 12ನೇ ಶತಮಾನವನ್ನು ನಾವು ಸುವರ್ಣಯುಗ ಅಂತ ಕರಿತಾ ಇದ್ವಿ. ಬಸವಾದಿ ಶರಣರು ಆ ಒಂದು 12ನೇ ಶತಮಾನದಲ್ಲಿ ಜನಸಾಮಾನ್ಯರಿಗೆ ತಿಳಿಸಿಕೊಟ್ಟಂಥ ಸಾಕಷ್ಟು ಸರಳ ನೀತಿ ಮಾರ್ಗಗಳು ಇಂದು ಕಣ್ಮರೆಯಾಗ್ತಾ ಇದೆ. ನಾವು ಸಾಕಷ್ಟು ವಚನಗಳನ್ನು ಓದ್ತಾ ಇದ್ದೀವಿ, ಪಠ್ಯಗಳಲ್ಲಿ ಅಳವಡಿಸಿ ಮಕ್ಕಳಿಂದಲೇ ಅವುಗಳನ್ನು ಅಭ್ಯಾಸ ಮಾಡಿಸಿ ಪ್ರಜೆಗಳನ್ನಾಗಿ ತಯಾರು ಮಾಡ್ತಾ ಇದ್ದೀವಿ. ಆದರೆ ಉತ್ತಮ ಪ್ರಜೆಗಳನ್ನು ನಾವು ಪಡಿತಾ ಇದ್ದೀವಾ? ವಚನಗಳ ವಾಚನ ಆಗಿರಲಿ, ಅರ್ಥೈಸಿಕೊಳ್ಳುವಿಕೆ ಆಗಿರಲಿ, ಅದನ್ನು ನಾವು ಈ ಥರ ಪ್ರವಚನಗಳ ಮೂಲಕ ಪ್ರಚಾರ ಮಾಡ್ತಾ ಇರೋದಾಗಿರಲಿ, ಈ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ರೂ ಕೂಡ ಸಮಾಜ ಇಂದು ಯಾವ ಗತಿಯತ್ತ ಸಾಗ್ತಾ ಇದೆ, ಯಾಕೆ ಹೀಗೆ ಆಗ್ತಾ ಇದೆ, ಇದೆಲ್ಲದಕ್ಕೂ ಪರಿಹಾರ ಏನು ಅನ್ನೋದನ್ನು ನಾವು ಚಿಂತನೆ ಮಾಡ್ತಾ ಹೋದಾಗ ನಮ್ಮ ಚಿಂತನ ಮಂಥನಗಳ ವಿಚಾರಕ್ಕೆ ಬರೋದು ಒಂದೇ, ಬಸವಾದಿ ಶರಣರು, ಜಗಜ್ಯೋತಿ ಬಸವಣ್ಣನವರು. ಬಸವಣ್ಣನವರು ಏನೆಲ್ಲ ಹೇಳ್ತಾ ಬಂದಿದ್ರು, ತಮ್ಮ ಒಂದೇ ಒಂದು ವಚನದ ಮುಖೇನ ಸಮಾಜ ಸುಸ್ಥಿರತೆಯತ್ತ ಸಾಗಬೇಕು ಅಂತ ಅಂದರೆ ನಾವು ಏನು ಮಾಡಬೇಕು, ಹೇಗೆ ಇರಬೇಕು ಅನ್ನೋದನ್ನು ಹೇಳ್ಕೊಟ್ರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅನ್ನೋ ಒಂದು ವಚನವನ್ನು ತಗೊಂಡ್ರೆ ಸಾಕು, ಆ ಸಪ್ತ ಮಂತ್ರಗಳನ್ನು ನಾವು ಅಳವಡಿಸಿಕೊಂಡು ಅರ್ಥೈಸಿಕೊಂಡು ಪರಿಪಾಲನೆ ಮಾಡಿದ್ರೆ ಮಾತ್ರ ನಾವು ನಮ್ಮ ಸಮಾಜವನ್ನು ಸುಸ್ಥಿರತೆಯತ್ತ ಸಾಗಿಸ್ಲಿಕ್ಕೆ ಸಾಧ್ಯ ಇದೆ. ಆದರೆ ಎಲ್ಲರ ಮನಸ್ಸು ಒಂದೇ ರೀತಿಯಾಗಿಲ್ಲ, ಎಲ್ಲರ ಮನಸ್ಸು ಕೂಡ ಬಸವಣ್ಣನನ್ನು ಅಪ್ಪುತ್ತಾ ಇಲ್ಲ. ಬಸವಣ್ಣನನ್ನು ಒಪ್ಪಿಕೊಂಡ್ರೂ ಸಹ ಬಸವಣ್ಣನನ್ನು ಒಪ್ಪಿಕೊಳ್ತಾ ಇಲ್ಲ, ಅಪ್ಪಿಕೊಳ್ತಾ ಇಲ್ಲ. ಯಾಕೆ ಅಂತ ಅಂದಾಗ ಸಮಾಜದಲ್ಲಿರುವಂಥ ಸ್ಥಿತಿ, ನಾನು, ನನ್ನದು, ನನಗೇ ಬೇಕಾಗಿರುವುದು ಅನ್ನೋವಂಥ ಮನಸ್ಥಿತಿ ಇದ್ದಾಗ ಹೇಗೆ ಆ ಎಲ್ಲ ವಚನಗಳು ನಮ್ಮಂಥ ಮನುಷ್ಯರ ಮೇಲೆ ಪ್ರಭಾವ ಬೀರಲಿಕ್ಕೆ ಸಾಧ್ಯ ಆಗತ್ತೆ? ನಮ್ಮಂಥ ಎಲ್ಲ ಮನಸ್ಥಿತಿ ಇರುವಂತಹ ಜನರಿಂದ ಹೇಗೆ ನಾವು ಸಮಾಜವನ್ನು ಸುಸ್ಥಿರತೆಯತ್ತ ಸಾಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಆದ್ದರಿಂದ ನಮ್ಮ ಮನಸ್ಸುಗಳನ್ನು ನಾವು ಸರಿಪಡಿಸಿಕೊಳ್ಳಬೇಕು. ಆಸೆ ಅನ್ನೋದು ಇರುತ್ತೆ. ಮನುಷ್ಯ ಅಂದ ಮೇಲೆ ಆಸೆ ಸಹಜ. ಪ್ರಾಣಿಗಳಿಗೆ ಆ ಆಸೆ ತುಂಬ ಕಡಿಮೆ ಇರುತ್ತೆ. ಅದು ತನ್ನ ಹೊಟ್ಟೆಯನ್ನು ಆ ಹೊತ್ತಿಗೆ ಹೊರೆಯುವ ಆಸೆಯನ್ನಷ್ಟೇ ಹೊಂದಿರುತ್ತೆ ಹೊರತು ಬೇರೆ ಇರಲ್ಲ. ಆದರೆ ಮನುಷ್ಯನಲ್ಲಿ ಆ ರೀತಿಯಲ್ಲ. ಮನುಷ್ಯ ಇಂದು ತನಗೂ ಇರಲಿ, ನಾಳೆ ನನ್ನ ಮಕ್ಕಳಿಗಿರಲಿ, ಇನ್ನು ಮುಂದೆ ನನ್ನ ಪೀಳಿಗೆಗೆ, ಮುಂದಿನ ಸಂತಾನಕ್ಕೆ ಇರಲಿ ಅನ್ನೋವಂಥ ದುರಾಸೆಯ ಮನೋಭಾವದಿಂದ ಸಾಕ್ತಾ ಇದ್ದಾನೆ. ಹಾಗಾಗಿ ಕೂಡಿಡುವಂಥ ಬುದ್ಧಿ ಬರ್ತಾ ಇದೆ. ಆ ಕೂಡಿಡುವಿಕೆಯನ್ನು, ಕೂಡಿಟ್ಟಿದ್ದನ್ನು ಕಾಪಾಡಿಕೊಳ್ಳಬೇಕು ಅನ್ನೋ ಬುದ್ಧಿವಂತಿಕೆ ಬರ್ತಾ ಇದೆ. ಕಾಪಾಡಿಕೊಳ್ಳುವುದಕ್ಕಾಗಿ ಏನೆಲ್ಲ ನಾನು ಮಾಡಬಲ್ಲೆ ಅನ್ನೋವಂಥ ಚಿಂತನೆ ಅವನಲ್ಲಿ ಬರ್ತಾ ಇದೆ ಹೊರತು ಸಮಾಜಮುಖಿಯಾಗಿ ಎಲ್ಲರೊಳಗೂ ನಾನೂ ಒಬ್ಬ ಮನುಷ್ಯ, ಎಲ್ಲ ಮನುಷ್ಯರೂ ಸರಿಸಮಾನರು ಅನ್ನುವಂಥ ಚಿಂತನೆ ಅವನಲ್ಲಿ ಕಡಿಮೆ ಆಗ್ತಾ ಇದೆ. ಅಂತಹ ಚಿಂತನೆಗಳನ್ನು ಹೋಗಲಾಡಿಸಿ ಸಮಾಜವನ್ನು ಸುಸ್ಥಿರತೆಯತ್ತ ಸಾಗಿಸ್ಬೇಕು ಅಂತ ಅಂದರೆ ಬಸವಾದಿ ಶರಣರು ರಚಿಸಿದಂತಹ ಶರಣ ಸಾಹಿತ್ಯವನ್ನು, ವಚನಗಳನ್ನು ಓದುವುದು, ಅರ್ಥೈಸಿಕೊಳ್ಳುವುದು ಇಂದಿನ ಸಮಾಜಕ್ಕೆ ಖಂಡಿತ ಅನಿವಾರ್ಯವಾಗಿದೆ. ಅಂತಹ ಕೆಲವು ವಚನಗಳನ್ನು ನಾವು ಪ್ರತಿನಿತ್ಯ ನಮ್ಮ ಬಸವ ಟಿವಿಯ ಮುಖೇನ, ಪ್ರವಚನಗಳ ಮುಖೇನ ನಿಮ್ಮೆಲ್ಲರಿಗೂ ತಲುಪುವಂತೆ ನಾವೆಲ್ಲ ಒಂದು ಸೇತುವೆಯೋಪಾದಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಬನ್ನಿ, ಇವತ್ತು ನಾವು ಯಾವ ರೀತಿಯ ವಚನಗಳನ್ನು ಕೇಳ್ತಾ ಇದ್ದೀವಿ, ಆ ವಚನಗಳನ್ನು ಕೇಳೋದ್ರ ಮುಖೇನ, ಅರ್ಥೈಸಿಕೊಳ್ಳೋದ್ರ ಮುಖೇನ, ಅಳವಡಿಸಿಕೊಳ್ಳುವುದರ ಮುಖೇನ ನಮ್ಮ ಸಮಾಜ ಯಾವ ಸ್ಥಿತಿಯತ್ತ ಸಾಗುತ್ತೆ ಅನ್ನೋದನ್ನು ಹಾಗೆ ಚಿಂತಿಸುತ್ತಾ ಸಾಗೋಣ. ನಾನಾಗಲೇ ಹೇಳಿದೆ, ನಮ್ಮ ಮನಸ್ಸಲ್ಲಿ ಹೇಗೆ ನಮ್ಮ ಚಿಂತನೆಗಳು ಇರುತ್ತೋ ಹಾಗೆ ನಮ್ಮ ಕಾರ್ಯಗಳು ಮೂಡಿ ಬರಬೇಕು. ನಮ್ಮ ಕಾರ್ಯಗಳು ಹೇಗೆ ಮೂಡಿ ಬರಬೇಕು ಅಂತ ಅಂದರೆ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಜನಗಳು ಕೂಡ ನಮ್ಮನ್ನು ಅಪ್ಕೋಬೇಕು, ಒಪ್ಕೋಬೇಕು. ನಾವೆಲ್ಲರೂ ಒಂದೇ, ಇಲ್ಲಿ ಯಾರೂ ಮೇಲಲ್ಲ ಯಾರೂ ಕೀಳಲ್ಲ ಅನ್ನೋ ಭಾವವನ್ನು ಅವರು ಒಡಮೂಡಿಸ್ಕೊಳ್ಬೇಕು. BASAVANNAನವರು ಒಂದು ಕಡೆ ತಮ್ಮ ವಚನದಲ್ಲಿ ಹೇಳ್ತಾರೆ, ನೂರ ನೋದಿ ನೂರ ಕೇಳಿಯೇನು, ಆಸೆ ಬಿಡದು ರೋಷ ಪರಿಯದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ, ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದ ವಚನ, ಎಂತಹ ಅದ್ಭುತವಾದ ಮಹತ್ವವಾದ ವಿಚಾರವನ್ನ ಈ ಮೂರ್ನಾಲ್ಕು ಸಾಲುಗಳಲ್ಲಿ ತುಂಬಿಕೊಟ್ಟಿದ್ದಾರೆ ನೋಡಿ. ನೂರ ನೋದಿ ನೂರ ಕೇಳಿ ಏನು, ಆಸೆ ಬಿಡದು ರೋಷ ಪರಿಯದು, ಮಜ್ಜನ ಕೆರೆದು ಫಲವೇನು.
ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ಅಂದರೆ ನಾವು ಸಾಕಷ್ಟು ಓದ್ತಾ ಇದ್ದೀವಿ. ಇಂದಿನ ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಅಕ್ಷರ ಜ್ಞಾನವನ್ನು ಪಡಿಬೇಕು ಅಂತ ಹೇಳ್ತಾ ಸಾಕ್ಷರತೆಯನ್ನು ಬಿತ್ತುವಲ್ಲಿ ನಾವೆಲ್ಲರೂ ಕೂಡ ಶ್ರಮಿಸ್ತಾ ಇದ್ದೀವಿ. ಆ ಶ್ರಮಕ್ಕೆ ತಕ್ಕ ಹಾಗೆ ಈಗ ಕೆಳಮಟ್ಟದ ವರ್ಗದಲ್ಲಿರುವಂಥವರು ಕೂಡ ಆ ಒಂದು ಹೊತ್ತಿನ ಊಟಕ್ಕೆ ಪರದಾಡುವಂಥ ಜನಕ್ಕೂ ಕೂಡ ಅವರ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸುವಂತಹ ಕಾರ್ಯವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಶಿಕ್ಷಣ ಯಾವ ರೀತಿಯಲ್ಲಿ ಜನರಿಗೆ ತಲುಪ್ತಾ ಇದೆ? ಈಗಿನ ಶಿಕ್ಷಣ ಆ ಕಲಿತಂಥ ಮಕ್ಕಳಾಗಲಿ, ಕಲಿಸುವಂಥವರಾಗಲಿ, ಅಥವಾ ಕಲಿಯುವಿಕೆಯಲ್ಲಿ ತೊಡಗಿಸಿಕೊಂಡವರಾಗಲಿ, ಎಲ್ಲರಲ್ಲೂ ಕೂಡ ಈ ಶಿಕ್ಷಣ ಯಾವ ರೀತಿ ಮೌಲ್ಯವನ್ನು ಬೆಳೆಸ್ತಾ ಇದೆ ಅನ್ನೋದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಯಾಕೆ ಅಂದರೆ BASAVANNAನವರ ವಚನದಲ್ಲಿ ನೋಡಿ, ನೂರನೋದಿ ನೂರ ಕೇಳಿ ಏನು ಪ್ರಯೋಜನ? ನೀವು ಸಾಕಷ್ಟು ಓದ್ತೀರಾ, ಸಾಕಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ಕೋತೀರಾ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊತೀರಾ, ತಿಳಿದು ಏನು ಪ್ರಯೋಜನ? ಹೌದಲ್ವಾ? ನಾವು ತಿಳ್ಕೊಂಡಿರೋದನ್ನು ನಮ್ಮಿಂದ ನಾಲ್ಕು ಜನಕ್ಕೆ ತಿಳಿಸ್ಬೇಕು. ತಿಳಿಸೋದಕ್ಕೂ ಮುಂಚೆ ನಾವು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನೂರನೋದಿ ಅಂತ ಅಂದಾಗ ನಾವು ಎಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಹೋಗ್ತೀವಿ, ಸಾಕಷ್ಟು ವಿಷಯಗಳ ಬಗ್ಗೆ ವಿಚಾರಗಳನ್ನು ಅರಿತೀವಿ. ಅದರಲ್ಲೂ ಕೂಡ ಸಮಾಜಮುಖಿಯಾಗಿ ಯಾವ ರೀತಿ ಉತ್ತಮ ಪ್ರಜೆಗಳಾಗಿ ಬದುಕಬೇಕು, ಶಿಸ್ತು ಆಧಾರಿತ, ಮೌಲ್ಯ ಆಧಾರಿತ, ತತ್ವ ಆಧಾರಿತ, ಆಧ್ಯಾತ್ಮ ಆಧಾರಿತ, ಹೀಗೆ ಸಾಕಷ್ಟು ಆಧಾರಿತ ವಿಚಾರಗಳನ್ನು ನಾವು ತಿಳಿತಾ ಹೋಗ್ತೀವಿ. ಅದರಲ್ಲೂ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಶಿಸ್ತು ಮತ್ತು ಮೌಲ್ಯ ತುಂಬ ಅತ್ಯಗತ್ಯ ಅಂತ ಹೇಳ್ತಾ ಮೌಲ್ಯದ ವಿಚಾರಗಳನ್ನು, ಶಿಸ್ತುಗಳನ್ನು ಬಿತ್ತೋದ್ರ ಕಡೆ ಶಿಕ್ಷಣ ಇದೆ. ಆದರೂ ಕೂಡ ಈ ಶಿಕ್ಷಣವನ್ನು ಪಡೆದುಕೊಂಡಂಥ ಮಕ್ಕಳು ಮುಂದೆ ಸಮಾಜಕ್ಕೆ ಒಗ್ಗೂಡಿಕೊಂಡಂಥ ಪರಿಸ್ಥಿತಿಯಲ್ಲಿ ತಮ್ಮ ಒಂದು ಗುಣವನ್ನು ಯಾವ ರೀತಿ ತೋರ್ಪಡಿಸ್ತಾ ಇದ್ದಾರೆ? ಹಾಗಾದರೆ ಅವರು ಓದಿ ತಿಳಿದಿದ್ದೆಲ್ಲ ಏನಾಯಿತು? ಆ ಜ್ಞಾನವೆಲ್ಲ ಎಲ್ಲಿ ಹೋಯಿತು? ಯಾಕೆ ಆ ಜ್ಞಾನ ಕಮರಿ ಹೋಯಿತು? ಆ ಜ್ಞಾನದ ಬೆಳಕು ಯಾಕೆ ಸಮಾಜದ ಮೇಲೆ ಬೀರಲಿಲ್ಲ ಅನ್ನೋದಕ್ಕೆ BASAVANNAನವರ ಈ ವಚನ ಸಾಕ್ಷಿಯಾಗತ್ತೆ. ನಾವು ಎಷ್ಟೇ ಓದಿ, ಎಷ್ಟೇ ತಿಳ್ಕೊಂಡು, ಏನೇ ಅರಿವು ಜ್ಞಾನ ಸಂಪಾದನೆ ಮಾಡಿಕೊಂಡ್ರೂ ಕೂಡ ನಮ್ಮ ಮನುಷ್ಯತನ ಅಂತ ಏನಿದೆ, ಆ ಮನುಷ್ಯನ ಆಸೆ ಅನ್ನೋ ಗುಣ ಏನಿದೆ ಅದು ಕಡಿಮೆ ಆಗೋದೇ ಇಲ್ವಂತೆ. ಹಾಗಾಗಿ ಈಗ ನಾವು ಒಂದಷ್ಟು ಪ್ರಾಣಿಗಳನ್ನು ಕರೆದು ಊಟ ಹಾಕಿ, ಅದು ತುಂಬ ಹಸಿದು ಸುಸ್ತಾಗಿರುತ್ತೆ, ಆ ಪ್ರಾಣಿಯನ್ನು ಕರೆದು ಊಟ ಹಾಕಿ, ಆ ಊಟ ತಿಂದ ಪ್ರಾಣಿ ನಾವು ಸಾಕಷ್ಟು ಹಾಕಿದ್ರೂ ಕೂಡ ತನ್ನ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಿಂದು ಅದು ಹೊರಟೋಗುತ್ತೆ. ಇನ್ನು ಮಿಕ್ಕಿದ್ದು, ಅಯ್ಯೋ ಇಷ್ಟೊಂದು ಉಳಿದಿದೆಯಲ್ಲ, ನನ್ನ ಯಜಮಾನ ಇಷ್ಟು ಊಟ ಹಾಕಿದ್ದಾನೆ, ಇನ್ನು ನಾಳೆಗಾಗತ್ತೆ ಅಥವಾ ಮುಂದಿನ ಹೊತ್ತಿಗಾಗತ್ತೆ, ನನ್ನ ಮಕ್ಕಳ ಮರಿಗಾಗತ್ತೆ ಅಂತ ಅದು ಎಲ್ಲೂ ಅದನ್ನು ಶೇಖರಣೆ ಮಾಡೋ ಅಂಥ ಬುದ್ಧಿನ ಪಡ್ಕೊಂಡಿಲ್ಲ. ಸೊ ಹಾಗಾಗಿ ಪ್ರಾಣಿಗಳ ಹೇಗಿದೆ ಅಂತ ಅಂದರೆ, ತಾನಾಯಿತು, ತನ್ನ ಕೆಲಸ ಆಯಿತು, ನನ್ನಿಂದ ಬೇರೆಯವರಿಗೆ ಯಾವುದೇ ಅನ್ಯಾಯ ಆಗೋದು ಬೇಡ, ಬೇರೆಯವರಿಂದ ನನಗೂ ಯಾವುದೇ ರೀತಿ ಹಿಂಸೆ ಆಗೋದು ಬೇಡ ಅನ್ನೋದಷ್ಟೇ ಆ ಪ್ರಾಣಿಗಳ ಮನಸ್ಸಲ್ಲಿರೋದು. ಆದರೆ ಮನುಷ್ಯನ ವಿಚಾರ ಹಾಗಲ್ಲ. ತಾನು ಎಷ್ಟೇ ಜ್ಞಾನವನ್ನು ತಿಳ್ಕೊಂಡಿದ್ರೂ ಕೂಡ ನಾನು ಪರಮಜ್ಞಾನಿಯಾಗಿದ್ದೀನಿ, ನಾನು ಸರ್ವಸಂಗ ಪರಿತ್ಯಾಗಿಯಾಗಿದ್ದೀನಿ, ನನಗೆ ಈ ಲೌಕಿಕ ಬದುಕಿನ ಆಸೆಯೇ ಇಲ್ಲ ಅಂತ ಹೇಳೋರು ಸಹ ತನ್ನ ಮನಸ್ಸಿನಲ್ಲಿ ಸಾಕಷ್ಟು ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಆ ಆಸೆಗಳ ಈಡೇರಿಕೆಗಾಗಿ ಸಾಕಷ್ಟು ಕೃತ್ಯಗಳನ್ನು ಎಸಗ್ತಾರೆ. ಸೊ ಹಾಗಾಗಿ ನಾವು ನೋಡಿದಾಗ ಆ ವ್ಯಕ್ತಿಗಳು ತಿಳ್ಕೊಂಡಂಥ ಜ್ಞಾನ ಆಗಿರಲಿ, ಅರಿವು ಆಗಿರಲಿ, ಎಲ್ಲಿ ಹೋಯಿತು, ಯಾವ ರೀತಿ ಅವರು ಜ್ಞಾನವನ್ನು ಪಡೆದುಕೊಂಡಿದ್ರು? ಅದಕ್ಕೋಸ್ಕರನೇ BASAVANNAನವ್ರು ಹೇಳ್ತಾರೆ, ನೂರ ನೋದಿ ನೂರ ಕೇಳಿ ಏನು ಆಸೆ ಬಿಡದು. ಆ ಆಸೆ ಅನ್ನೋದು ಯಾವತ್ತೂ ಮನುಷ್ಯನನ್ನು ಬಿಡೋದಿಲ್ಲ, ರೋಷ ಪರಿಯದು. ಇವತ್ತು ಮನೆ ಮನೆಗಳಲ್ಲೇ ಜಗಳ ಶುರುವಾಗ್ತಿದೆ, ಮನೆ ಮನೆಯ ಮನಸ್ಸುಗಳಲ್ಲೇ ದ್ವೇಷ ಆರಂಭವಾಗ್ತಾ ಇದೆ. ಯಾಕೆ? ಹುಟ್ಟುತ್ತಾ ಅಣ್ಣ ತಮ್ಮಂದಿರಾಗಿ ಹುಟ್ಟೋ ಅಂಥ ಮಕ್ಕಳು ಬೆಳೆ ಬೆಳೆಯುತ್ತಾ ದಾಯಾದಿಗಳಾಗ್ತಾರೆ ಅಂತ ಯಾಕೆ ಹೇಳ್ತಿದ್ದಾರೆ? ಅದೇ ಆಸೆಯಿಂದ. ಆ ಆಸೆಗಳನ್ನು ಈಡೇರಿಸಿಕೊಳ್ಳೋಕೆ ಅವರು ಯಾವಾಗ ಮುಂದುವರಿತಾರೋ ಆ ಆಸೆಯ ಈಡೇರಿಕೆಯ ಮಾರ್ಗ ರೋಷವಾಗಿ ಪರಿಗಣಿಸ್ತಾ ಇದೆ. ಆ ರೋಷದಿಂದ, ದ್ವೇಷದಿಂದ ತನ್ನ ಸ್ವಾರ್ಥಕ್ಕಾಗಿ ಈಡೇರಿಸಿಕೊಳ್ಳುವಂಥ ಆಸೆ ಮನುಷ್ಯನನ್ನ ಬೆಂಬೆತ್ತಿ ಕುಳಿತಿದೆ. ಹೀಗೆ ಮನುಷ್ಯನ ಬೆನ್ನತ್ತಿ ಕುಳಿತಿರುವಂಥ ಆಸೆ ಎಂಬ ಕುದುರೆ ಕೆಳಗೆ ಬೀಳೋವರೆಗೂ ನಾವು ಅದರ ಮೇಲೆ ಸವಾರಿ ಮಾಡಲಿಕ್ಕೆ ಆಗೋದಿಲ್ಲ. ಆಸೆ ಎಂಬ ಕುದುರೆನ ನಾವು ಹತ್ತಿ ನಮಗೆ ಬೇಕಾದ ಹಾಗೆ ಲಗಾಮು ಹಿಡಿದು ಹಿಡಿತದಲ್ಲಿ ಅಂಕೆಯಲ್ಲಿ ಇಟ್ಕೊಂಡಾಗ ಮಾತ್ರ ನಮ್ಮ ಜೀವನ ಸರಿಯಾದ ಮಾರ್ಗದಲ್ಲಿ ಹೋಗುತ್ತೆ. ಇಲ್ವಾದರೆ ಆ ಆಸೆ ಎಂಬ ಕುದುರೆ ನಮ್ಮ ಬೆನ್ನ ಮೇಲೆ ಕುಳಿತು ನಮ್ಮನ್ನೇ ಸವಾರಿ ಮಾಡೋ ಅಷ್ಟು ಪ್ರಬಲವಾಗುತ್ತೆ. ಹಾಗಾಗಿ ಮನುಷ್ಯ ತಾನು ಏನು ಓದ್ತಾನೆ, ಏನು ತಿಳ್ಕೊತಾನೆ, ಏನು ಜ್ಞಾನವನ್ನು ಸಂಪಾದನೆ ಮಾಡ್ತಾನೆ, ಆ ಜ್ಞಾನಕ್ಕೆ ತಕ್ಕ ಪ್ರತಿಫಲ ದೊರಿಬೇಕು ಅಂತ ಅಂದರೆ ಅದನ್ನು ಅವನು ಅಳವಡಿಸ್ಕೊಳ್ಬೇಕು, ಆಚರಣೆಗೆ ತರಬೇಕು.
ಆಗ ಮಾತ್ರ ಅದು ಸಾಧ್ಯ ಆಗತ್ತೆ. ಇಲ್ದಿದ್ರೆ ನಾನು ಎಲ್ಲವನ್ನೂ ಪಡೆದಿದ್ದೇನೆ, ಎಲ್ಲವನ್ನೂ ಗಳಿಸಿದ್ದೇನೆ, ನನ್ನಂಥ ಪರಮಜ್ಞಾನಿಯೇ ಯಾರೂ ಇಲ್ಲ ಅಂತ ಭ್ರಮಿಸಿ ತನ್ನ ಆಸೆ ಆಮಿಷಗಳನ್ನು ಬಿಡದೆ ರೋಷ ದ್ವೇಷಗಳನ್ನು ಕಟ್ಟಿಕೊಂಡು ಮುಂದೆ ಸಾಗ್ತಾ ಇರ್ತಾನೆ. ಈ ಮುಂದೆ ಸಾಗೋದ್ರಲ್ಲೂ ಕೂಡ ಒಂದು ವಿಪರ್ಯಾಸ. ನಾನು ಏನೆಲ್ಲ ತಿಳ್ಕೊಂಡಿದ್ದೀನಿ, ಏನೆಲ್ಲ ಮಾಡ್ತಾ ಇದ್ದೀನಿ ಅನ್ನೋ ಗರ್ವ ಹೆಚ್ಚಾದಾಗ ಸಾಕಷ್ಟು ಪಾಪಕೃತ್ಯಗಳನ್ನು ಮಾಡ್ತಾನೆ. ಆ ಪಾಪಕೃತ್ಯಗಳನ್ನು ಮಾಡಿದಾಗ ಅವನ ಮನದ ಮೂಲೆಯಲ್ಲಿ ಅಡಗಿರುವಂತಹ ಅರಿವು ಇರುತ್ತಲ್ಲ, ಆ ಅರಿವು ಅವನನ್ನು ಒಮ್ಮೆ ಕುಟುಕತ್ತೆ. ಏ, ನೀನು ಏನನ್ನ ಓದಿದ್ದೆ, ಏನನ್ನ ತಿಳಿದಿದ್ದೆ, ಏನನ್ನ ಗಳಿಸಿದ್ದೆ, ಯಾವ ಜ್ಞಾನ ಸಂಪಾದನೆ ನಿನ್ನಲ್ಲಿದೆ, ಆದರೆ ನೀನೇನು ಮಾಡ್ತಾ ಇದೀಯಾ, ನೀನೇನೀಗ ಮಾಡಿದೆ ಅಂತ ಚುಚ್ಚುತ್ತಾ ಇರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಲ್ಲೂ ಕೂಡ ಆ ಮನಸ್ಸಾಕ್ಷಿ, ಆತ್ಮಸಾಕ್ಷಿ ಅನ್ನೋದಿದೆ. ನಾನು ಅನ್ನೋದು ಇಲ್ಲಿ ಒಂದು ಆತ್ಮ ಅಷ್ಟೆ, ಆದರೆ ನಮ್ಮನ್ನ ಸೂತ್ರವಾಗಿ ಆಡಿಸ್ತಾ ಇರೋದು ಪರಮಾತ್ಮ, ಅವನೇ ಆ ದೇವ. ಇಡೀ ಬ್ರಹ್ಮಾಂಡಕ್ಕೆ ಇರೋದು ಒಬ್ಬನೇ ದೇವ. ದೇವತೆಗಳು ಬೇರೆ, ದೇವನೇ ಬೇರೆ ಅಂತ ಸಾಕಷ್ಟು ಧರ್ಮಗಳು ಹೇಳ್ತಾ ಬಂದಿದೆ. ಹಾಗೂ ನಮ್ಮ ಬಸವಾದಿ ಶರಣರು ರಚಿಸಿರುವಂತಹ ವಚನಗಳನ್ನು ನೀವು ನೋಡಿದ್ರೆ ನಿಮಗೆ ತಿಳಿಯುತ್ತೆ, ಪ್ರತಿಯೊಂದು ವಚನಗಳಲ್ಲೂ ಕೂಡ ದೇವ ಅನ್ನೋದು ಒಂದೇ, ಆ ದೈವ ಶಕ್ತಿ ಅನ್ನೋದು ಒಂದೇ, ನಿರಾಕಾರ ನಿರಾಕಾರ ಆ ಸಾಕಾರ ಏನು ನಮಗೆ ಒಂದು ಶಕ್ತಿಯನ್ನು ಕೊಡ್ತಾ ಇದೆ, ಆ ಗೋಚರವಾಗಿ ನಿಂತು ನಮ್ಮ ಬೆನ್ನೆಲುಬಾಗಿ ನಿಂತು ಶಕ್ತಿಯನ್ನು ಕೊಡ್ತಾ ಇದೆ, ಆ ಗೋಚರ ಶಕ್ತಿಯೇ ದೇವ. ಆ ದೇವನನ್ನು ಕೂಡ ಮರೆತು ನಾವು ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ದೇವತೆಗಳನ್ನು ಸೃಷ್ಟಿಸಿಕೊಂಡು, ನಾವು ಸೃಷ್ಟಿಸಿದ ದೇವತೆಗಳಿಗೆ ನಾವು ಮೊರೆ ಹೋಗಿ ನಾನು ಮಾಡಿದ ಪಾಪ ಪ್ರಜ್ಞೆ ನನ್ನಿಂದ ಮರೆಯಾಗಲಿ, ನನ್ನಲ್ಲಿ ಆ ಪಾಪ ಪ್ರಜ್ಞೆ ಇರಬಾರ್ದು, ನಾನು ಮಾಡಿದ ಪಾಪ ನನ್ನನ್ನು ಕಾಡಬಾರ್ದು ಅಂತ ಹೇಳಿ ದೇವತೆಗಳಿಗೆ ಮಜ್ಜನವೆರಿತಾರೆ. ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಸಾಕಷ್ಟು ಪಂಚಾಮೃತಗಳನ್ನು ಧಾರೆ ಎರೆದು ಅಮೃತವನ್ನು ಧಾರೆ ಎರೆದು ಅಭಿಷೇಕವನ್ನು ಮಾಡ್ತಾರೆ. ಅಮೃತಾಭಿಷೇಕವನ್ನು ಮಾಡಿದ್ದೀನಿ ದೇವರೇ, ಈಗ ನನ್ನ ಪಾಪಗಳೆಲ್ಲ ಕಳೆದೋಗ್ಬಿಡ್ತು ಅಂತ ಹೇಳಿ ತನ್ನ ಮನದ ಮೂಲೆಯಲ್ಲಿ ತಾನೇ ಒಂದು ನಂಬಿಕೆಯ ಬೀಜವನ್ನು ಬಿತ್ಕೋತಾನೆ. ಇದು ಎಷ್ಟರ ಮಟ್ಟಿಗೆ ಸತ್ಯ? ಆ ಮಜ್ಜನ ನಿಜಕ್ಕೂ ಆ ದೇವನಿಗೆ ತಲುಪಿದೆಯಾ, ಅಥವಾ ತಾನೇ ಸೃಷ್ಟಿಸಿಕೊಂಡ ದೇವತೆಗಳ ಬುಡದಲ್ಲಿ ಬಿದ್ದು ಅದು ಮಣ್ಣು ಪಾಲಾಯ್ತಾ? ಈ ಯೋಚನೆಯೂ ಕೂಡ ಆ ಮನುಷ್ಯನಲ್ಲಿ ಬಂದಿರತ್ತೆ. ಯಾಕೆ ಅಂದರೆ ನೂರ ನೋದಿ ನೂರ ಕೇಳಿ ಸಾಕಷ್ಟು ಜ್ಞಾನ ಸಂಪಾದನೆಯನ್ನು ಮಾಡಿರುವಂಥ ಮನುಷ್ಯ ಅಷ್ಟು ಮಾತ್ರ ಯೋಚನೆ ಮಾಡದೆ ತನ್ನ ಕಾರ್ಯವನ್ನು ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಆ ಯೋಚನೆಗಳು ಬಂದಿರತ್ತೆ. ಆದರೆ ಮನುಷ್ಯನ ಒಂದು ಸ್ವಾರ್ಥ ಬುದ್ಧಿ ನೋಡಿ ಹೇಗಿದೆ ಅಂತ.
ನಾನು ಏನು ಮಾಡ್ತಾ ಇದ್ದೀನೋ ಅದೇ ಸರಿ, ನಾನು ಹೇಗೆ ಇದ್ದೀನೋ ಅದೇ ಸರಿ. ಬೇರೆಯವರ ಹಾದಿ ನೋಡಿದಾಗ ಮಾತ್ರ ಅವರ ಹಾದಿ ತಪ್ಪು ಅಂತ ಹೇಳೋ ಮನುಷ್ಯ ನಾನು ಈಗ ಏನು ಮಾಡ್ತಾ ಇದ್ದೀನಿ, ನನ್ನಲ್ಲಿ ಏನು ತಪ್ಪಿದೆ ಅನ್ನೋದನ್ನು ಮಾತ್ರ ಅವನು ಅರ್ಥಕೊಳ್ಳೋದಿಲ್ಲ. ಹಾಗಾಗಿ ತಾನು ಏನೆಲ್ಲ ಮಾಡ್ತಾ ಇರ್ತಾನೆ, ಏನೆಲ್ಲ ಹೇಳ್ತಾ ಇರ್ತಾನೆ, ಒಂದಕ್ಕೊಂದು ಸಂಬಂಧವೇ ಇಲ್ಲದಂತೆ ವರ್ತಿಸ್ತಿರ್ತಾನೆ. ನೀವು ಮನುಷ್ಯರನ್ನು ಗಮನಿಸ್ಬೋದು, ನಮ್ಮನ್ನು ನಾವೇ ಒಮ್ಮೆ ಗಮನಿಸ್ಕೊಳ್ಳೋಕೆ ನಾವು ನಿಲ್ಲಬೇಕಾಗತ್ತೆ ವೀಕ್ಷಕರೇ. ಯಾಕೆ ಅಂದರೆ ನಾವು ಆಡುವ ಮಾತು, ನಡೆಯುವ ನಡೆ ಎರಡೂ ಒಂದೇ ರೀತಿ ಇರುತ್ತಾ? ಖಂಡಿತ ಇರೋದಿಲ್ಲ. 100ಕ್ಕೆ 90ರಷ್ಟು ಭಾಗ ನಾವು ಆಡಿದ ಮಾತಿನಂತೆ ಮನಸ್ಸಿರೋದಿಲ್ಲ, ಇರುವ ಮನಸ್ಸಿನಂತೆ ಆಡುವ ಮಾತು ಬರೋದಿಲ್ಲ. ಯಾಕಾಗ ಆಗ್ತಿದೆ? ಏನು ಸಮಸ್ಯೆ ಆಗ್ತಿದೆ? ಎಲ್ಲಿ ನಾವು ಎಡವುತ್ತಾ ಇದ್ದೀವಿ ಅಂತ ಅಂದರೆ BASAVANNAನವರ ಈ ವಚನವೇ ಸಾಕ್ಷಿ. ನೂರ ನೋದಿ ನೂರ ಕೇಳಿ ಆಸೆ ಬಿಡದು ರೋಷ ಪರಿಯದು, ಮಜ್ಜನಕ್ಕೆರೆದು ಫಲವೇನೋ ಮಾತಿನಂತೆ ಮನವಿಲ್ಲದ ಜಾತಿ. ಮನುಷ್ಯನ ಜಾತಿಯೇ ಹಾಗೆ. ಅವನು ಏನು ಮಾತಾಡ್ತಾನೋ ಅದರಂತೆ ನಡೆಯಲ್ಲ, ಯಾವ ರೀತಿ ನಡೀತಾನೋ ಅದರಂತೆ ಅವನು ಮಾತಾಡಲ್ಲ. ಸಮಾಜಕ್ಕಾಗಿ, ಪ್ರಗತಿಗಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಭಾಷಣ ಮಾಡಬಲ್ಲನೇ ಹೊರತು ಅವುಗಳನ್ನು ಜೀವನಕ್ಕೆ ಅಳವಡಿಸಿಕೊಂಡು ಆಚರಣೆಗೆ ತರುವಲ್ಲಿ ವಿಫಲ ಆಗ್ತಾನೆ. ಯಾಕೆ ವಿಫಲ ಆಗ್ತಾನೆ? ಮತ್ತದೇ ಸುಳಿ. ಆಸೆ, ಆಸೆಯ ಈಡೇರಿಕೆಗೆ ಆಯ್ದುಕೊಂಡ ಮಾರ್ಗ ರೋಷ. ಈ ಆಸೆ, ಆಸೆ ಈಡೇರಿಕೆಯ ಸಾಧನ ರೋಷ, ದ್ವೇಷ. ಇದು ಕಳಚುವವರೆಗೂ ನಾವು ಏನೇ ಮಾಡಿದ್ರೂ ಕೂಡ ಆ ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ನಾವು ನುಡಿದಂತೆ ನಡೆಯುವ, ನಡೆದಂತೆ ನುಡಿಯುವ ಬಸವಾದಿ ಪ್ರಮಥ ಶರಣರಂತೆ ನಾವು ಆಗೋದು ಯಾವ ರೀತಿಯಲ್ಲಿ ನಿರೀಕ್ಷಿಸಲು ಸಾಧ್ಯ ಇದೆ ಹೇಳಿ? ಹಾಗಾಗಿ ಇಂತಹ ಡಂಬರನ್ನು ನೋಡಿ, ಇಂತಹ ಮಾತಿನಂತೆ ಮನವಿಲ್ಲದ ಜಾತಿಗೆ ಸೇರಿದ ಮನುಷ್ಯನನ್ನು ನೋಡಿ ಆ ದೇವ, ಬ್ರಹ್ಮಾಂಡದ ಒಡೆಯ, ನಿರಾಕಾರ ಸಾಕಾರ ಅಗೋಚರ ಆ ಶಕ್ತಿ ಅಂತ ಅನ್ನಿಸ್ಕೊಂಡಿರೋ ಆ ದೇವ ನಗ್ತಾ ಇದ್ದಾನಂತೆ. ಯಾಕೆ ನಗ್ತಾ ಇದ್ದಾನೆ? ಈ ಮನುಷ್ಯನ ಆಟಗಳನ್ನು ನೋಡಿ. ಅಯ್ಯೋ ಮನುಷ್ಯ, ನಿನಗೆ ತಿಳ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಜ್ಞಾನ ಮಾರ್ಗಗಳನ್ನು ನಾನು ಕೊಟ್ಟಿದ್ದೇನೆ, ಜ್ಞಾನ ಮಾರ್ಗಗಳನ್ನು ಸೃಷ್ಟಿಸಿದ್ದೇನೆ, ಆದರೂ ಕೂಡ ಅದರ ಅರಿವು ಬಂದರೂ ಕೂಡ ಅರಿತರೂ ಕೂಡ ಆಚರಣೆಗೆ ತಗೊಳ್ಳದೆ ನೀನು ಯಾವ ರೀತಿ ನೀನು ಸಾಕ್ತಾ ಇದೀಯಾ? ನಿನ್ನ ಮಾತಿನಂತೆ ಮನಸ್ಸಿಲ್ಲ, ನಡೆಯಂತೆ ನುಡಿಯಿಲ್ಲ, ನುಡಿಯಂತೆ ನಡೆಯದೆ ಯಾಕೆ ಹೀಗೆ ಅನ್ಯ ಮಾರ್ಗವನ್ನು ನೀನು ಹುಡುಕ್ತಾ ಇದೀಯಾ? ಯಾಕೆ ಅಜ್ಞಾನದಿಂದ ನೀನು ರೋಸಿ ಹೋಗ್ತಾ ಇದೀಯಾ? ಭಗವಂತನ ಜ್ಞಾನ ನಿನಗೆ ಲಭಿಸಬೇಕು ಅಂತ ಅಂದರೆ ನೀನು ಯಾವೆಲ್ಲ ಜ್ಞಾನಗಳನ್ನು ತಿಳ್ಕೊಂಡಿದೀಯಾ? ನೂರ ನೋದಿ ನೂರ ಕೇಳಿ ವಿಚಾರಗಳನ್ನು ನೀನು ತಿಳ್ಕೊಂಡಿದೀಯಾ, ಜ್ಞಾನ ಸಂಪಾದನೆಯನ್ನು ಮಾಡ್ಕೊಂಡಿದೀಯಾ. ಆ ಜ್ಞಾನವನ್ನು ಒಳಿತಿನ ಕಡೆಗೆ ಬಳಕೆ ಮಾಡು. ಆ ಒಳಿತಿನ ಕಡೆಗೆ ಬಳಕೆ ಮಾಡಿದಾಗ ಮಾತ್ರ ನಿನ್ನ ಜ್ಞಾನ ಸಮೃದ್ಧಿಯಾಗುತ್ತೆ. ಆ ಜ್ಞಾನ ಪರಮಜ್ಞಾನವಾಗತ್ತೆ. ಆ ಪರಮಜ್ಞಾನ ನಿನ್ನನ್ನು ಒಬ್ಬ ಆತ್ಮ ಅಂತ ನಿನಗೆ ತಿಳಿಸಿ ಹೇಳತ್ತೆ, ಒತ್ತಿ ಹೇಳತ್ತೆ. ಆ ಆತ್ಮನನ್ನು ಹಿಡಿದಿಟ್ಟು ನಡೆಸುತ್ತಿರುವವನು ಪರಮಾತ್ಮ ಅನ್ನೋ ಅರಿವು ನಿನಗೆ ಆಗತ್ತೆ. ಆ ಪರಮಾತ್ಮ ಅನ್ನೋ ಅರಿವೇ ದೇವ, ಆ ಬ್ರಹ್ಮಾಂಡದೊಡೆಯ ಅಗೋಚರ ಶಕ್ತಿ ಆ ದೇವ. ಹಾಗಾಗಿ ಆ ದೇವನ ಸಾಕಾರ ಸಾಮೀಪ್ಯ ನಮಗೆ ಲಭಿಸ್ಬೇಕು ಅಂತ ಅಂದರೆ ಅವನು ನಮ್ಮನ್ನು ಯಾವ ರೀತಿ ಸೃಷ್ಟಿಗಳಲ್ಲಿ ನಮ್ಮನ್ನು ತೊಡಗಿಸಿದ್ದಾನೆ, ಯಾವ ಯಾವ ರೀತಿಯ ಜ್ಞಾನ ಮಾರ್ಗಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾನೆ, ಆ ಎಲ್ಲ ಮಜಲುಗಳಲ್ಲಿ ಒಳಿತನ್ನು ನಾವು ಅನುಭವಿಸಬೇಕು. ಆ ಒಳಿತನ್ನು ಅನುಭವಿಸಿ ಆಸ್ವಾದಿಸಿದ್ದನ್ನು ಇತರರಿಗೂ ಕೂಡ ಹಂಚಬೇಕು. ನಾನು ಕಂಡ ಒಳಿತಿನ ಮಾರ್ಗ ಹೀಗಿದೆ, ನೀವು ಇದರ ಒಂದು ಸ್ವಾದ ಏನಿದೆ ಅದನ್ನು ಆಸ್ವಾದಿಸಿ ಅಂತ ನಾವು ಅವ್ರಿಗೆ ಮನಗಾಣಿಸ್ಬೇಕು. ಆಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ನೂರನ್ನು ಓದ್ತಾ ಇರ್ತೀವಿ, ನೂರನ್ನು ಕೇಳ್ತಾ ಇರ್ತೀವಿ, ಮನದಲ್ಲಿ ಆಸೆಯ ಸಾಗರವನ್ನೇ ತುಂಬಿಕೊಂಡಿರ್ತೀವಿ. ಮತ್ತೆ ಅದೇ ಆಸೆಯ ಈಡೇರಿಕೆಗಾಗಿ ರೋಷ, ದ್ವೇಷ, ಮನಸ್ತಾಪ, ಮತ್ಸರ ಇವುಗಳ ಮಾರ್ಗವನ್ನು ಅನುಸರಿಸಿ ನಾವು ಸಂಪಾದನೆ ಮಾಡಿದಂಥ ಜ್ಞಾನಕ್ಕೆ ನಾವೇ ಅಪಚಾರವೆಸುತ್ತೀವಿ. ಈಗಾಗಬಾರ್ದು ಅನ್ನೋದೇ BASAVANNAನವರ ಈ ವಚನದ ತಾತ್ಪರ್ಯವಾಗಿದೆ. ಈ BASAVANNAನವರ ವಚನವನ್ನು ಮತ್ತೊಮ್ಮೆ ನಾವು ಆಲಿಸ್ತಾ, ಆಲೋಚನೆಗೊಳಪಡಿಸ್ತಾ ಅಳವಡಿಸಿಕೊಳ್ಳೋಣ. ನೂರ ನೋದಿ ನೂರ ಕೇಳಿ ಏನು, ಆಸೆ ಬಿಡದು ರೋಷ ಪರಿಯದು, ಮಜ್ಜನ ಕೆರೆದು ಫಲವೇನೋ, ಮಾತಿನಂತೆ ಮನವಿಲ್ಲದ ಜಾತಿ, ಡಂಭರ ನೋಡಿ ನಗುವ ನಮ್ಮ ಕೂಡಲ ಸಂಗಮದೇವ. ಎಂತಹ ಅದ್ಭುತವಾದಂಥ ವಚನ ನೋಡಿ. ಈ ವಚನದ ಪ್ರತಿಯೊಂದು ಸಾಲನ್ನು ನಮ್ಮ ಜೀವನಕ್ಕೆ ಅನ್ವಯಿಸಿ ನೋಡಿ, ನಾವು ಎಲ್ಲಿ ಎಡವುತ್ತಾ ಇದ್ದೀವಿ ಅನ್ನೋದು ನಮಗೆ ಅರಿವಾಗುತ್ತೆ.
ವೀಕ್ಷಕರೇ, ನಮಗೆ ಸಾಕಷ್ಟು ಜ್ಞಾನ ಈಗಾಗಲೇ ಲಭಿಸಿದೆ. ನಾವು ಪ್ರತಿಯೊಂದನ್ನೂ ಕೂಡ ನ್ಯಾಯಪರತೆಯ ದೃಷ್ಟಿಯಲ್ಲಿ ಅದನ್ನು ನಾವು ತೂಗುವಂಥ ಶಕ್ತಿ ನಮ್ಮಲ್ಲಿ ಬಂದಿರುತ್ತೆ. ಆದರೂ ಕೂಡ ನ್ಯಾಯದ ತಕಡಿಯಲ್ಲಿ ವಸ್ತು ವಿಷಯವನ್ನು ಹಾಕಿ ತೂಗಿ ನ್ಯಾಯದ ಕಡೆ ತೂಕ ಹೆಚ್ಚಾದರೂ ಕೂಡ ನಾವು ಅನ್ಯಾಯದ ಹಾದಿಯಲ್ಲಿ ಹೋಗ್ತಾ ಇರೋದಕ್ಕೆ ಕಾರಣ ಏನು? ಸುತ್ತಮುತ್ತಲ ಪರಿಸರ ಆಗಿರಲಿ ಅಥವಾ ನಮ್ಮ ಜೊತೆ ಇರುವಂತಹ ಜನಸಾಮಾನ್ಯರಾಗಿರಲಿ, ಹೀಗೆ ನಾವು ನೋಡ್ತಾ ನೋಡ್ತಾ ಎಲ್ಲ ಜನರನ್ನ, ಎಲ್ಲ ರೀತಿಯ ವರ್ಗದವರನ್ನ, ನಮ್ಮ ಸುತ್ತಲ ಪರಿಸರ ಹೇಗಿದೆ ಅನ್ನೋದನ್ನು ಗಮನಿಸ್ತಾ ಹೋಗಬೇಕಾಗತ್ತೆ. ಹಾಗೆ ಹೋದಾಗ ಮಾತ್ರ ನಾವು ಎಲ್ಲಿ ಹಾದಿ ತಪ್ತಾ ಇದ್ದೀವಿ ಅಂತ ಗೊತ್ತಾಗತ್ತೆ. ನಾವು ಗಳಿಸಿದಂತಹ ಜ್ಞಾನ ಎಲ್ಲೂ ಮೋಸವಾಗಬಾರ್ದು, ಆ ಜ್ಞಾನಕ್ಕೆ ಎಲ್ಲೂ ಅಪಚಾರವಾಗಬಾರ್ದು. ಹಾಗಿರಬೇಕು ಅಂದರೆ ನಾವು ಗಳಿಸಿದಂತಹ ಜ್ಞಾನದ ಬೆಳಕು ನಮ್ಮ ಪರಿಸರದ ಸುತ್ತಲೂ ಪಸರಿಸಬೇಕು. ಆ ಪರಿಸರದ ಸುತ್ತಲೂ ಪಸರಿಸಿದಾಗ ಮಾತ್ರ ಆ ಪರಿಸರದ ಒಳಗೆ ಯಾರು ಇರ್ತಾರೋ ಅವರ ಮೇಲೂ ಕೂಡ ಆ ಬೆಳಕು ಬೀರುತ್ತೆ. ಯಾವ ರೀತಿಯಲ್ಲಿ ಬೆಳಕು ಬೀರುತ್ತೆ, ಯಾವ ರೀತಿ ಅವರನ್ನು ನಾವು ಆಕರ್ಷಿಸಬಹುದು? ನಮ್ಮ ಆಚರಣೆಗಳು ಅವರಿಗೂ ಕೂಡ ಹಿತವಾದ ಆಚರಣೆಗಳಾಗಿ ಕಾಣಿಸ್ಬೇಕು, ಅನುಭವಕ್ಕೆ ಬರಬೇಕು. ಆಗ ಮಾತ್ರ ಅದು ಸಾಧ್ಯ ಆಗತ್ತೆ. ನಾವು ಈಗ ನಮ್ಮ ಈ ವಚನಗಳ ಮೂಲಕ, ಪ್ರವಚನಗಳ ಮೂಲಕ ಸಾಕಷ್ಟು ವಿಚಾರಗಳನ್ನು ಈಗ ನೀವು ತಿಳ್ಕೊತಾ ಇದ್ದೀರಾ. ನಿಮ್ಮ ಮನೆಯಲ್ಲೇ ತಗೊಳ್ಳಿ, ನಿಮ್ಮ ಮನೆಯ ಸದಸ್ಯರನ್ನೇ ತಗೊಳ್ಳಿ. ನಿಮ್ಮ ಮನೆಯ ಸದಸ್ಯರಲ್ಲಿ ಈಗ ನೀವು ಕೇಳ್ತಾ ಇದ್ದೀರಾ, ನೀವು ಕೇಳಿದಾಗ ಯಾವುದೋ ಒಂದು ಜ್ಞಾನದ ಬೆಳಕು ನಿಮ್ಮಲ್ಲಿ ಒಡಮೂಡುತ್ತೆ. ಆ ಜ್ಞಾನದ ಬೆಳಕು ನಿಮ್ಮನ್ನು ಯಾವ ರೀತಿ ಪ್ರಚೋದಿಸಬೇಕು ಅಂದರೆ, ನಿಮ್ಮಲ್ಲಿ ಮೂಡಿದಂತಹ ಆ ಜ್ಞಾನದ ಬೆಳಕು ನಿಮ್ಮ ಮನೆಯ ಸದಸ್ಯರ ಸುತ್ತ ಪಸರಿಸಬೇಕು. ನಿಮ್ಮ ಜ್ಞಾನದ ಬೆಳಕು ನಿಮ್ಮ ಮನೆಯ ಸದಸ್ಯರ ಮನಸ್ಸಲ್ಲಿ ಬೆಳಗಬೇಕು. ಆಗ ಮಾತ್ರ ನಿಮ್ಮ ಮನೆಯ ಚೌಕಟ್ಟು ಜ್ಞಾನದ ಬೆಳಕಿನಿಂದ ಬೆಳಗತ್ತೆ. ಆ ಬೆಳಕು ಮನೆಯಿಂದ ಹೊರಬಂದಾಗ ನಿಮ್ಮ ಮನೆಯ ಬೀದಿಯಲ್ಲಿರುವ ನಾಲ್ಕು ಮನೆಗಳ ಮನಗಳನ್ನು ಬೆಳಗತ್ತೆ. ನಾಲ್ಕು ಮನೆಗಳ ಮನಗಳ ಬೆಳಕನ್ನು ನಾವು ಇಡೀ ಊರಿನ ತುಂಬ ಹರಡಬಹುದು. ಹೀಗೆ ಮೊದಲು ನಾವು ಅಳವಡಿಸಿಕೊಂಡು ಆಚರಿಸಿದಾಗ ಮಾತ್ರ ನಮ್ಮ ಸುತ್ತಲಿನವರೂ ಅಳವಡಿಸಿಕೊಂಡು ಆಚರಿಸುತ್ತಾರೆ. ಹಾಗೆ ಅವರನ್ನು ನಾವು ಪ್ರಚೋದಿಸಬೇಕು.
ಯಾವ ರೀತಿ ಪ್ರಚೋದನೆ? ನಮ್ಮ ಕಾರ್ಯಗಳು, ಕೃತಿಗಳು, ನಡೆ ನುಡಿಗಳು. ನಾವು ಯಾವಾಗಲೂ ಒಂದೇ ರೀತಿಯ ಆಚಾರ ವಿಚಾರ, ನಡೆ ನುಡಿ, ನುಡಿದಂತೆ ಮನ, ಮನದಂತೆ ನುಡಿ, ನಡೆದಂತೆ ನಡೆ, ನುಡಿದಂತೆ ಹೀಗೆ ನಾವು ಅಳವಡಿಸಿಕೊಂಡ್ಬಿಟ್ಟು ಅಂತ ಅಂದರೆ ನಮ್ಮ ಸುತ್ತಲಿನವರು ಕೂಡ ಅದಕ್ಕೆ ಹೊಂದಿಕೊಳ್ತಾ ಹೋಗ್ತಾರೆ. ಸದ್ಯಕ್ಕೆ ಹೊಂದಿಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ಸಿದ್ರೂ ಕೂಡ ನಿಧಾನಗತಿಯಲ್ಲಾದರೂ ಪರವಾಗಿಲ್ಲ, ನಮ್ಮ ಒಂದು ವಾತಾವರಣಕ್ಕೆ ಅವರು ಹೊಗ್ಗಿಕೊಳ್ತಾ ಹೋಗ್ತಾರೆ. ಹಾಗೆ ನಮ್ಮ ಒಂದು ಆಚಾರ ವಿಚಾರ, ನಡೆ ನುಡಿ ಆ ಎಲ್ಲವನ್ನ ಅಳವಡಿಸಿಕೊಳ್ಳುವುದರ ಜೊತೆಗೆ, ಹೇಳುವುದರ ಜೊತೆಗೆ ಆಚರಣೆಗೆ ನಾವು ತಗೊಂಡು ಬಂದಾಗ ಮಾತ್ರ ಈ BASAVANNAನವರ ವಚನದಂತೆ ನಾವಿರಲಿಕ್ಕೆ ಸಾಧ್ಯ ಆಗತ್ತೆ. ಈ BASAVANNAನವರು ಕೊನೆ ಸಾಲಿನಲ್ಲಿ ಒಂದು ಹೇಳ್ತಾರೆ ನೋಡಿ, ಮಾತಿನಂತೆ ಮನವಿಲ್ಲದ ಜಾತಿ ಡಂಭರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅಂತ. ಆ ಸಾಲನ್ನು ನಾವು ಸಂಪೂರ್ಣವಾಗಿ ಮರೆಮಾಚಬಹುದಾಗಿದೆ. ಯಾಕೆ ಅಂದರೆ ಅಂತಹ ಒಂದು ಡಾಂಭಿಕತನವೇ ನಮ್ಮಲ್ಲಿ ಬೇಡ. ನಾವು ಯಾವ ರೀತಿ ಮಾತಾಡ್ತೀವೋ ಅದೇ ರೀತಿ ನಡೆಯುವುದನ್ನು ನಾವು ಕಲಿಯೋಣ. BASAVANNAನವರ ಈ ವಚನವನ್ನು ಓದಿ ಕೇಳಿ ಅರ್ಥೈಸಿಕೊಂಡು ಅಳವಡಿಸಿಕೊಂಡು ಆಚರಣೆಗೆ ತರುವ ಒಂದು ಶಪಥವನ್ನು ಮಾಡೋಣ. ಈ ಮೊದಲ ವಚನ ನಾನು ಏನು ಹೇಳಿದೆ, ಈ ವಚನದ ಒಂದು ಸಾರವನ್ನು, ಅಂಶವನ್ನು ನೀವು ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ಜ್ಯೋತಿಯ ಒಂದು ಬೆಳಕು ಮೂಡಿದಂತೆ. ಹಾಗಾಗಿ ಈ ಜ್ಯೋತಿಯ ಬೆಳಕು ಸಾಕಷ್ಟು ಪ್ರಮಾಣದಲ್ಲಿ ಬೆಳಕನ್ನು ನೀಡಲಿ, ಜಗತ್ತನ್ನು ಬೆಳಗುವಂತಹ ಮಾನವ ಕುಲ ನಮ್ಮದಾಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆತ್ಮೀಯ BASAVA TV ವೀಕ್ಷಕ ಬಂಧುಗಳೇ, ನೂರ ನೋದಿ ನೂರ ಕೇಳಿ ಏನು ಆಸೆ ಬಿಡದು ರೋಷ ಪರಿಯದು ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಎಂಬ ಈ ವಚನದ ಅರ್ಥವನ್ನು ಇದುವರೆಗೂ ಕೇಳ್ತಾ ನಾವೆಲ್ಲರೂ ಬಸವಾದಿ ಶರಣರ ಒಂದು ಶರಣ ಸಾಹಿತ್ಯ, ಅವರ ಒಂದು ಸರಳ ಹಾಗೂ ಮಹತ್ವಪೂರ್ಣ ಸಾರ ಏನಿದೆ ಅವರ ವಿಚಾರಗಳನ್ನು ಅರ್ಥಕೊಂಡಿದ್ದೀವಿ. ಅವುಗಳನ್ನು ಅಳವಡಿಸ್ಕೊಳ್ಳೋಣ, ಆಚರಿಸೋಣ ಅಂತ ಹೇಳ್ತಾ ನಾನು ಇಂದಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶರಣು ಶರಣ.